ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ದತ್ತನ ಪ್ರೀತಿಯನ್ನ ಪಡ್ಕೋತಾ ಇದ್ರೆ ಆ ಕಡೆ ಅಕ್ಕ ಸೀಮಾ ತಂಗಿಯ ಬದುಕನ್ನೇ ಸರ್ವನಾಶ ಮಾಡೋಕೆ ಸಿದ್ಧವಾಗ್ತಾಳೆ. ಹಾಗಾದ್ರೆ ಇಲ್ಲಿ ಶರು ಸೀಮಾ ಇಬ್ರು ಕೂಡ ಸೇರ್ಕೊಂಡಿದ್ದೆ ದೃಷ್ಟಿಯ ಬದುಕನ್ನೇ ಛಿದ್ರ ಛಿದ್ರಗೊಳಿಸ್ಬಿಡ್ತಾರ. ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಶರು ಪ್ಲಾನ್ ಪ್ರಕಾರನೇ ಎಲ್ಲ ಕೂಡ ನಡೆಯುತ್ತೆ. ದತ್ತ ದೃಷ್ಟಿ ಅವರ ಕುಟುಂಬದ ಜೊತೆ ಸಕಲೇಶ್ಪುರಕ್ಕೆ ಟೂರ್ಗೆ ಟ್ರಿಪ್ಗೆ ಬರ್ತಾರೆ. ಬಟ್ ಅದರ ನಡುವೆ ಅಲ್ಲಿ ದೃಷ್ಟಿಯ ಕಥೆಯನ್ನು ಮುಗಿಸಿ ದತ್ತನ ಬದುಕಿನಲ್ಲಿ ಸೀಮಾಳನ್ನ ಎಂಟ್ರಿ ಕೊಡಿಸಿ ದತ್ತನ ಬದುಕನ್ನ ಸರ್ವನಾಶ ಮಾಡುವುದು ಇಲ್ಲಿ ಶರುವಿನ ಪ್ಲಾನ್ ಆಗಿತ್ತು. ಆ ಒಂದು ಪ್ಲಾನ್ ಪ್ರಕಾರವಾಗೇನೆ ಎಲ್ಲವೂ ಕೂಡ ಆಗತ್ತೆ. ಇಲ್ಲಿ ದೃಷ್ಟಿಯನ್ನ ರೌಡಿಗಳು, ಶರು ಕಡೆ ರೌಡಿಗಳು ಕಿಡ್ನಾಪ್ ಕಿಡ್ನಾಪ್ ಮಾಡ್ತಾರೆ. ಈ ಕಡೆ ದೃಷ್ಟಿಯನ್ನ ಅಪಹರಿಸಲಾಗತ್ತೆ. ಅಪಹರಿಸಿದಾಗ ಈ ಕಡೆ ದತ್ತ ಆ ಆನೆ ಶಬ್ದ ಕೇಳ್ತಿದ್ದಾಗೆ ದೃಷ್ಟಿ ಮೇಲೆ ದಾಳಿ ಮಾಡಿರ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಹೊರಗಡೆ ಬರ್ತಾರೆ. ದೃಷ್ಟಿ ಕಾಣದೇ ಇದ್ದಾಗ ಕಾಡೊಳಗಡೆ ಹೋಗಿ ದೃಷ್ಟಿಯನ್ನ ಹುಡುಕ್ತಿದ್ರೆ ಆ ಕಡೆ ದೃಷ್ಟಿ ರೌಡಿಗಳಿಂದ ತಪ್ಪಿಸ್ಕೊಂಡಿದ್ದ. ತನ್ನ ಒಡವೆ ಸರ ಎಲ್ವನ ಕೂಡ ತನ್ನ ಗಂಡ ಬಂದ್ರೆ ಗೊತ್ತಾಗ್ಲಿ ಅಂತ ಬೀಳಿಸಿ ಅಲ್ಲಿಂದ ತಪ್ಪಿಸ್ಕೊತಿರ್ತಾಳೆ. ಫೈನಲಿ ರೌಡಿಗಳು ದೃಷ್ಟಿಯನ್ನ ಹುಡುಕಿ ದೃಷ್ಟಿಯನ್ನ ಲಾಕ್ ಮಾಡ್ತಿದ್ದಾಗೆ ದೃಷ್ಟಿ ಅವರ ಕೈವಶವಾಗ್ತಾಳೆ. ನಂತರ ದೃಷ್ಟಿಯನ್ನ ಒಂದು ಪಾಳು ಮನೆಯಲ್ಲಿ ಕೂಡ ಹಾಕಿರ್ತಾರೆ. ನಂತರ ದತ್ತನನ್ನ ಇಲ್ಲಿ ದೃಷ್ಟಿ ಕಾತರಿಕೆಯಿಂದ ಕಾಯ್ತಿದ್ದಾಳೆ, ತನ್ನ ಗಂಡ ಬರ್ತಾರೆ, ನನ್ನನ್ನು ಕಾಪಾಡ್ತಾರೆ ಅಂತ. ಯಾಕಂದ್ರೆ ಅಲ್ಲಿರೋ ರೌಡಿಗಳನ್ನ ಇಲ್ಲಿ ದೃಷ್ಟಿ, ನಿಮ್ಗೇನು ಜೀವನನ ಮಾಡೋಕ್ಕಾಗೋದಿಲ್ಲ, ಇನ್ನೊಬ್ರು ಜೀವ ತೆಗೆದು ಜೀವನ ಮಾಡ್ಬೇಕಾ, ನೀವೇನು ಮನುಷ್ಯರಲ್ವಾ, ಹಾಗೆ ಹೀಗೆ ಅಂದಾಗ ನಿನ್ನ ಜೀವ ಇನ್ನು ಸ್ವಲ್ಪದ್ರಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಆಯುಸ್ಸು ಇನ್ನೆಷ್ಟೊತ್ತಿದೆ ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಆಯಸ್ಸು ಎಷ್ಟಿದೆ ಅಂತ ನೀವೇ ನೋಡ್ಕೊಳ್ಳಿ, ನನ್ನ ಗಂಡ ಬರ್ತದಾಗೆ ನಿಮ್ಮ ಆಯಸ್ಸನ್ನು ಬರೀತಾನೆ ಅಂತ ಕೂಡ ಹೇಳ್ತಾಳೆ. ಉಳಿಸುವ ಹಾಗೆ ದೃಷ್ಟಿಯ ಗಂಡ ಪತಿರಾಯ ಆಕೆಯ ಯಜಮಾನ ದೊರೆ ದತ್ತಾಬಾಯ್ ಕಾಡುಗೆ ಎಂಟ್ರಿ ಕೊಟ್ಟಿದ್ದ ತನ್ನ ಹೆಂಡತಿಗೋಸ್ಕರ ಹುಡುಕ್ತಿದ್ದಾರೆ. ಬಟ್ ಅದರ ನಡುವೆ ಸೀಮಾ ಎಂಟ್ರಿ ಆಗತ್ತೆ. ಸೀಮಾನ ನೋಡಿದ್ದೆ ರುಚಿಗೆ ಹೇಳ್ತಾರೆ. ಅಷ್ಟರಲ್ಲಿ ಬಜರಂಗಿ ಬಂದಿದ್ದ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ, ಆನೆ ದಾಳಿ ಮಾಡಿರ್ಬೋದು, ಆನೆ ದಾಳಿ ಮಾಡ್ತಿದೆ ಎಲ್ಲ ಕಡೆ ಅಂತ ಹೇಳ್ತಿದ್ದಾರೆ. ನನ್ಗೆ ನಿಜವಾಗ್ಲೂ ಗಾಬರಿ ಆಗ್ತದೆ ಅಂತ ಬಜರಂಗಿ ಹೇಳಿದಾಗ ದೃಷ್ಟಿ ನಾನು ಹುಡ್ಕೊಂಡು ಬರ್ತೀನಿ, ಇವಳನ್ನು ಕರ್ಕೊಂಡು ಹೋಗು, ಇವಳ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಹೇಳ್ತಾಳೆ. ನಂತರ ಬಜರಂಗಿ ಹೋಗಿದ್ದೆ ಸೀಮಾಳನ್ನ ತರಾಟೆಗೆ ತಗೋತಾರೆ. ಅವನ ಬದುಕು ಶುರುವಾಗಿದೆ, ಅವನಿಗೆ ಹೆಂಡತಿ ಇದ್ದಾರೆ, ದಯವಿಟ್ಟು ಅವನ ಬದುಕಿಗೆ ಬರಬೇಡ ಅಂತ. ಹಾಗಾಗಿ ಸೀಮಾ ಕೂಡ ಅಲ್ಲಿಂದ ಹೋಗ್ತಾಳೆ. ಇದರ ನಡುವೆ ನೇತ್ರ ಮುಖಾಂತರ ಶರುಗೆ ಸೀಮಾ ಅಕ್ಕ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಬಜರಂಗಿ ಜೊತೆ ಬ್ರೋ ಕಳಿಸ್ಬಿಟ್ಟ, ನೀನು ಅನ್ಕೊಂಡಾಗ ಏನೂ ಆಗ್ಲಿಲ್ಲ, ದೃಷ್ಟಿನೂ ಹುಡ್ಕೊಂಡು ಹೋಗ್ಬಿಟ್ಟ ದತ್ತು ಅಂತ ಹೇಳಿದಾಗ ಈ ಕಡೆ ಶರು ಕೆಂಡಾಮಂಡಲ ಆಗ್ತಾಳೆ. ನಾನು ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮುಗಿದೊಂದು ಅಂತ. Because ಆಕೆ ಅನ್ಕೊಂಡಿದ್ದು ದೃಷ್ಟಿ ಕತ್ತಿಯನ್ನ ಮುಗಿಸೋಣ, ಆ ಟೈಮಲ್ಲಿ ಸೀಮಾ ಎಂಟ್ರಿ ಕೊಟ್ರೆ ಇವನು ಸೀಮಾ ಕಡೆ ಬರ್ತಾನೆ, ದೃಷ್ಟಿ ಕಡೆ ನೋಡುವುದಿಲ್ಲ. ಆ ನಂತರ ದೃಷ್ಟಿ ತನ್ನಿಂದ ಆಗಿ ಆಕೆ ಸತ್ತು ಹೋಗ್ಬಿಟ್ಲು ಅನ್ನೋ ಕಾರಣಕ್ಕೆ ಆತ ಇಡೀ ಜೀವನ ನರಳಾಡ್ತಾನೆ ಅನ್ನೋದು ಶರ್ವಿನ ಪ್ಲಾನ್ ಆಗಿತ್ತು. ಬಟ್ ಅದು ಉಲ್ಟಾ ಹೊಡೆದಿದೆ. ಆತ ಸೀಮಾ ಕಡೆ ಮುಖಾನೂ ಮಾಡಲಿಲ್ಲ, ದೃಷ್ಟಿನ ಹುಡ್ಕೊಂಡು ಹೊರಟಿದ್ದಾನೆ. ಆತ ಕಡೆ ಯಾರು ಕಿಡ್ನಾಪ್ ಮಾಡಿದಾರೋ ಅವನ ಹತ್ರಕ್ಕೆ ದತ್ತು ಹೋಗ್ತಾರೆ. ಹೋಗಿದ್ದೆ ಫೋಟೋ ತೋರಿಸ್ತಾರೆ, ವ್ಯಕ್ತಿ ಇಲ್ಲ ಅಂತಾನೆ. ನಂತರ ತನ್ನ ಏನಾದರೂ ಸಿಕ್ಬಿದ್ರೆ ಅನ್ಕೊಂಡಿದ್ದೆ, ಅಲ್ಲಿಂದ ಡೈವರ್ಟ್ ಮಾಡಬೇಕು ಅಂತ ಸಕಲೇಶ್ಪುರದ ಹತ್ರ ಹೋಗಿದ್ದಾರೆ ಅವರು. ನಾನಲ್ಲಿ ನೋಡಿದೆ ಅವರನ್ನ ಅಂದಾಗ ದತ್ತ ಕೂಡ ಕಾಡನ್ನು ಬಿಟ್ಟು ಹೊರಡೋದಕ್ಕೆ ನೋಡ್ತಾರೆ ಸಕಲೇಶ್ಪುರದ ಕಡೆ. ಬಟ್ ಅದರ ನಡುವೆ ದೃಷ್ಟಿಯ ಚಿನ್ನ ಒಡವೆ ಕೈಗೆ ಸಿಕ್ತಿದ್ದಾಗೆ ಗೊತ್ತಾಗತ್ತೆ ಈ ವ್ಯಕ್ತಿ ಸುಳ್ಳು ಹೇಳ್ತಿದ್ದಾನೆ ಅಂತ. ಹಾಗಾಗಿ ವ್ಯಕ್ತಿನ ಬಾಯಿ ಬಿಡಿಸಿದಾಗ ಅವನೇ ಕಿಡ್ನಾಪ್ ಮಾಡಿರೋದು ಅಂತ ಗೊತ್ತಾಗತ್ತೆ. ತೋರಿಸುವಂಥದ್ದಾಗೆ ವ್ಯಕ್ತಿ ಎಸ್ಕೇಪ್ ಆಗಿದ್ದೆ. ದೃಷ್ಟಿನ ಎಳ್ಕೊಂಡು ಕಾರ್ನಲ್ಲಿ ಬೇರೆ ಕಡೆ ಆಕೆಯನ್ನು ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ಎಲ್ರೂ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇದ್ರ ನಡುವೆ ಶರು ಕಾಲ್ ಕೂಡ ಬರುತ್ತೆ, ಅವಳ ಕತೆ ಮುಗಿಸಿದ್ರ ಅಂತ. ಬಟ್ ದೃಷ್ಟಿ ಗೊತ್ತಾಗತ್ತೆ ಇದು ಶರು ಅಂತ. ಬಟ್ ದತ್ತಾಬಾಯಿ ಗುರ್ತಿಸೋದ್ರಲ್ಲಿ, ವಾಯ್ಸನ್ನು ಗುರ್ತಿಸೋದ್ರಲ್ಲಿ ಸೋಲ್ತಾರೆ. ನಂತರ ಯಾರು ಅಂತದಾಗೆ ತಲೆಗೆ ಹಿಂದೆಯಿಂದ ರೌಡಿ ಹೊಡಿತದಾಗೆ ದತ್ತಾಬಾಯಿ ಪ್ರಜ್ಞೆ ತಪ್ತಾರೆ. ನಂತರ ದೃಷ್ಟಿಯನ್ನ ಎಳ್ಕೊಂಡು ಹೋಗೋಕ್ಕೆ ರೌಡಿಗಳು ನೋಡಿದಾಗ ಆನೆ ಎಂಟ್ರಿ ಆಗತ್ತೆ. ಆನೆ ದಾಳಿ ಮಾಡುತ್ತೆ ಅಂತ ರೌಡಿಗಳು ಹೋಗ್ತಾರೆ. ಬಟ್ ಆನೆ ದಾಳಿ ಮಾಡೋಕೆ ಬಂದ್ರು ದೃಷ್ಟಿ ಹಿಂಜರಿಯದೆ ತನ್ನ ಗಂಡನನ್ನ ಬದುಕಿಸು, ಏನು ಮಾಡಬೇಡ ನನ್ನ ಗಂಡಂಗೆ, ಜೊತೆಗೆ ನನ್ನನ್ನು ದಾಟಿ ನೀನು ನನ್ನ ಗಂಡನ ಹತ್ರ ಹೋಗ್ಬೇಕಾಗತ್ತಂತ ಮಂಡಿಯೂರಿ ಕೇಳ್ಕೊಂಡಾಗ ಅಂತ ಆನೆ ಕೂಡ ಸುಮ್ಮನಾಗಿ ಹೊರಟು ಬಿಡುತ್ತೆ. ಆದರೆ ರೌಡಿ ಗೊತ್ತಿಲ್ಲ ಇದೆಲ್ಲ ಈ ರೀತಿ ಆಗಿದೆ ಅಂತ. Because ಆ ದತ್ತನ ತಲೆಯಲ್ಲಿ ರಕ್ತ ಬರ್ತಿದ್ದಾಗೆ ದತ್ತನನ್ನ ಕರ್ಕೊಂಡು ಬೇರೆ ಕಡೆ ಹೋಗಿ ಔಷಧಿನೆಲ್ಲ ಲೇಪಿಸ್ತಾಳೆ ಅಲ್ಲೇ ಗಿಡಮೂಲಿಕೆಗಳಿಂದ ಮಾಡಿ ದೃಷ್ಟಿ. ಬಟ್ ಅತ್ತ ಕಡೆ ರೌಡಿ ಬರ್ತಿದ್ದಾಗೆ ಶಾಲನ್ನ ನೋಡಿದ ಅನ್ಕೋತಾನೆ, ಆನೆ ದಾಳಿ ಮಾಡಿಬಿಡ್ದ ಅಂತ. ಅದೇ ವಿಶ್ವನ ಶರುಗೆ ಹೇಳಿದಾಗ ಶರುಗೆ ಶಾಕ್ ಆಗತ್ತೆ ಒಂದು ಕ್ಷಣ. ಮನೆಯವ್ರಿಗೂ ವಿಶ್ವ ಹೇಳಿ ಸಕಲೇಶ್ಪುರದತ್ತ ಹೊರಟು ಬರ್ತಾಳೆ ಶುರು. ಇಲ್ಲಿ ದತ್ತ ಮತ್ತೆ ದೃಷ್ಟಿ ಆನೆ ದಾಳಿಗೆ ಸಿಕ್ಬಿದ್ದಿದ್ದಾರೆ ಅಂತ ಅಲ್ಲೂ ಕೂಡ ಹೇಳಿದಾಗ ಇಲ್ಲಿ ಬಜರಂಗಿ ಮತ್ತು ಶ್ರಾವಣಿ ಇಬ್ರು ಕೂಡ ನಿಮ್ಗೆ ಯಾರು ವಿಷಯ ಹೇಳಿದ್ದು, ನಿಮ್ಗೆ ಹೇಗೆ ಗೊತ್ತಿತ್ತು ಆನೆ ದಾಳಿ ಆಗಿದೆ ಅದು ಇದು ಅಂತ ಹೇಳಿ ಅಂದಾಗ ನನಗೆ ನೇತ್ರ ಹೇಳಿದ್ದು. ಆನಂತರ ನನಗೆ ಗೊತ್ತಿರೋರ್ನ ಕಾಲ್ ಮಾಡಿ ಕೇಳಿದಾಗ ಅವರು ಇನ್ಸ್ಪೆಕ್ಟರ್ನ ಕೇಳಿದ್ರಂತೆ. ಅದರಲ್ಲಿ ಒಬ್ಬರು ಫಾರೆಸ್ಟ್ ಇನ್ಸ್ಪೆಕ್ಟರ್ ಈ ರೀತಿ ಗಂಡ ಹೆಂಡತಿ ಕಾಡಿನಲ್ಲಿ ಕಳೆದೋಗಿದ್ರು, ಅವರು ಆನೆ ದಾಳಿಗೆ ತುತ್ತಾಗಿದ್ದಾರೆ ಅನ್ನೋ ವಿಷಯ ಬಂದಿದೆ ಅಂತ ಹೇಳಿದ್ರು. ಅಂದಕ ಅವರೇ ಅಂತ ಹೇಗೆ ಅನ್ಕೋತೀರ ಅಕ್ಕ, ಅವ್ರು ಆಗಿದ್ದೇ ಕೂಡ ಇರ್ಬಹುದಲ್ವಾ ಅಂದಾಗ ಶಾಲ್ ಇತ್ತಂತೆ, ಅದಕ್ಕೆ ರಕ್ತದ ಕಲೆ ಅಂಟಿತ್ತಂತೆ ಅಂತ ಹೇಳ್ತಾಳೆ. ಈ ಕಡೆ ನಿಜವಾಗ್ಲೂ ಏನಾಗಿರ್ಬೋದು ಅಂತ ಬಜರಂಗಿಗೆ ಭಯ ಶುರುವಾಗುತ್ತೆ. ಸೈಲೆಂಟ್ ಅಂತೂ ಅಳ್ತಿದ್ದಾರೆ. ಅದರ ನಡುವೆ ಶ್ರಾವಣಿ, ನೋಡು ಬಜರಂಗಿ, ನಮ್ಮ ಹುಡುಗರು ಬರ್ತಾರೆ, ನಾನು ಕೂಡ ಪೊಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ, ನೀವು ಹೋಗಿ ಕಾಡಲ್ಲಿ ಹುಡುಕಿ ಅಂತ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಎಲ್ಲೂ ಕೂಡ ದತ್ತ ಮತ್ತೆ ದೃಷ್ಟಿ ಕಾಣಿಸ್ತಿಲ್ಲ. ಆ ಕಡೆ ದತ್ತನ ಪ್ರಜ್ಞೆ ಬಂದಿದೆ, ನನ್ನ ಹೆಂಡತಿ ಮೇಲೆ ಅಟ್ಯಾಕ್ ಮಾಡಿಸಿದ ಲೇಡಿನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಕತ್ತಲಾಗಿ ಬೆಳಕೆ ಆಗತ್ತೆ. ಇಲ್ಲಿ ದೃಷ್ಟಿ ಅಂತೂ ದತ್ತಾಬಾಯಿಗೆ ಆಟ ಆಡಿಸ್ತಾರೆ. Because ಮತ್ತೇರಿರೋದೇನನ್ನ ಕುಡಿದ್ಬಿಟ್ಟಿದ್ದಾಳೆ ದೃಷ್ಟಿ. ಹಾಗಾಗಿ ಮನ್ಸಿನ ಮಾತನ್ನ ಹಾಗೆ ಫಿಲ್ಟರ್ ಇಲ್ಲದೆ ಮಾತಾಡ್ತಾ ಇದ್ರೆ ಈ ಕಡೆ ದತ್ತಾಬಾಯಿಗೂ ಕೂಡ ದೃಷ್ಟಿ ಮೇಲೆ ಪ್ರೀತಿ ಆಗಿದೆ, ಬಟ್ ಹೇಳ್ಕೋತಾ ಇಲ್ಲ. ಈ ಕಡೆ ದೃಷ್ಟಿ ಅಂತೂ ನಾನು ನಿಮ್ಮ ಹೆಂಡತಿ ಅಂತ ಹೇಳ್ರಿ, ನಾನು ದೊರೆ ಅಂತ ಕರೆದಾಗೆ ನೀವು ಹೆಂಡತಿ ಅಂತ ಕರೀರಿ ಅಂತಂದ್ರೆ ಮನ್ಸಲ್ಲಿ ಕರೆಯೋ ಆಸೆ ಮತ್ತಿನ್ನೇನೋ ಆಗ್ಬೋದು ಅನ್ನೋ ಭಯ. ಹಾಗಾಗಿ ದತ್ತ ಕರೆಯೋದಿಲ್ಲ. ಹಾಗಾಗಿ ಬೆಟ್ಟದ ಹತ್ರ ಹೋಗಿದ್ದೆ ಬಿದ್ದೋಗ್ಬಿಡ್ತೀನಿ ಹಾಗೆ ಹೀಗೆ ಅಂದಾಗ ಇಲ್ಲಿ ದೃಷ್ಟಿಯನ್ನ ಸುಮ್ಮನೆ ನಡಿ ಅಂತ ಹೇಳ್ಕೊಂಡು ಬಂದಿದ್ದೆ. ಸರಿ ಆಯಿತು, ನಿನ್ನ ತರಲೆಗೆಲ್ಲ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೇನಲ್ವಾ, ಅದಕ್ಕೆ ನನ್ನ ನಾಟ ಆಡಿಸ್ತಿದ್ಯಾ ಅಂತ ದತ್ತಾಬಾಯಿ ದೃಷ್ಟಿಗೆ ಹೇಳ್ತಿದ್ದೆ. ಹೌದು, ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ನೀನು ನನ್ನ ಹೆಂಡತಿ ಅಂತ ಹೇಳಿ ಬಿಡ್ತಾರೆ. ದೃಷ್ಟಿಗೆ ಆಕಾಶಕ್ಕೆ ಹಾರಿದಷ್ಟು ಖುಷಿ ಆಗ್ತದೆ. ನಂತರ ಇಲ್ಲಿ ಶರು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ, ಯಾಕಂದ್ರೆ ಸೀಮಾ ಕಾಣಿಸ್ತಿಲ್ಲ ಅಂತ. ಇಲ್ಲಿ ನೇತ್ರ ಹತ್ರ ಕೂಡ ಅದೇ ವಿಷಯ ಮಾತಾಡ್ತಿರ್ತಾರೆ. ಅವಳಿಗೆ ನಮ್ಗೆ ಎಲ್ಲ ಚರಿತ್ರೆ ಗೊತ್ತು, ದತ್ತ ಕೂಡ ಹೀಗೆ ಹೇಗೋ ಸತ್ತೋಗ್ಬಿಟ್ಟಿದ್ದಾನೆ, ಆ ವಿಷಯ ಕೂಡ ಎಲ್ಲ ಕಡೆ ಹಬ್ಬತ್ತೆ. ಆಗ ಆಗೋರು ಆಗ್ತಿರೋರು ಎಲ್ಲ ಬರ್ತಾರೆ, ನಮ್ಮ ಮುಖವಾಡ ಕೂಡ ಆಚೆ ಬಂದು ಸೀಮಾ ಅದಕ್ಕೆ ಸಾಕ್ಷಿ ಆದ್ರೆ ಖಂಡಿತ ಜೈಲು ಅನುಭವಿಸ್ಬೇಕಾಗತ್ತೆ ಅಂತೆಲ್ಲ ಹೇಳ್ತಿದ್ದಾಗಿ ಶ್ರಾವಣಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಬೆಡ್ಶೀಟ್ ತೊಗೊಂಡು ಬಂದು ಕೊಟ್ಟಿದ್ದೆ. ಇವರಿಬ್ರನ್ನ ನೋಡ್ತಿದ್ರೆ ಇಲ್ಲಿ ತನ್ನ ಬ್ರೋ ಕಳ್ಕೊಂಡಿದ್ದೀನಿ ಅನ್ನೋ ಆಲೋಚನೆ, ತಮ್ಮ ತಮ್ಮನ ಹೆಂಡ್ತಿನೇ ಕಳ್ಕೊಂಡಿದ್ದೀನಿ ಅನ್ನೋ ಆಲೋಚನೆ ಅವ್ರ ಅಕ್ಕ ಯಾರಿಗೂ ಕೂಡ ಕಾಣಿಸ್ತಿಲ್ವಲ್ಲಪ್ಪ ಅಂತ ಹೇಳಿ ಅನುಮಾನ ಶುರುವಾಗಿದೆ. ಫೈನಲಿ ಆ ಕಡೆ ದತ್ತ ದೃಷ್ಟಿಯನ್ನ ಬಜರಂಗಿ ಹುಡುಕ್ತಾ ಇದ್ದಾರೆ. ಆದ್ರೆ ಈ ಕಡೆ ಶರು ಸೀಮಾಳನ್ನ ಹುಡ್ಕೊಂಡು ಬಂದ್ರೆ ಸೀಮಾ ಕಣ್ಮುಂದೆ ಬಂದೇ ಬಿಡ್ತಾಳೆ. ಬರ್ತಿದ್ದಾಗ ಎಲ್ಲಿ ಹೋಗಿದ್ದೆ ನೀನು, ನಿಜ ಹೇಳಬೇಕು ಅಂದ್ರೆ ಹೇಳು, ಯಾಕೆ ಈ ರೀತಿ ಆಗಿದ್ಯಾ, ನೀನು ನಿಜವಾಗ್ಲೂ ಇದೇ ರೀತಿ ಮಾನಸಿಕವಾಗಿ ಅಸ್ವಸ್ಥಳಾಗಿದ್ಯಾ ಅಥವಾ ನಾಟಕ ಮಾಡ್ತಿದ್ಯಾ, ಹೇಳು ಸೀಮಾ ಅಂತ ಹೇ ಕೇಳ್ತಿದ್ದಾಳೆ ಶರು. Because Seema ದೃಷ್ಟಿ ದತ್ತನ ಬದುಕಲ್ಲಿ ಬರೋದಕ್ಕೆ ಕಾರಣನೇ ಶರು. ಹಾಗಾಗಿ ಇಲ್ಲೂ ಕೂಡ ಆಕೆಗೆ ತುಂಬ ಚೆನ್ನಾಗಿ ಗೊತ್ತು ಸೀಮಾ ಇಂಥ ನ್ಯೂಸನ್ ಗರ್ಲ್ ಅಲ್ಲ ಅಂತ. ಆದರೂ ಕೂಡ ಯಾಕೆ ರೀತಿ ಡ್ರಾಮಾ ಮಾಡ್ತಿರ್ಬೋದು ಅಂತ ಶರುಗ್ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಸೀಮಾ ತನ್ನ ರಿಯಲ್ ಫೀಸ್ ನ ಓಪನ್ ಮಾಡ್ತಿದ್ದಾಳೆ. ಈ ಕಡೆ ನಗ್ತಾನೆ, ಇದೆಲ್ಲ ಕೂಡ ನಾನು ಆಡ್ತಿರೋ ನಾಟಕನೇ ಅಂತ ಹೇಳ್ತಿದ್ದಾಳೆ. ಮತ್ತೆ ದತ್ತನ ಬದುಕಲ್ಲಿ ಹೋಗೋದಕ್ಕೆ, ದೃಷ್ಟಿಯ ಬದುಕನ್ನ ಛಿದ್ರಗೊಳಿಸುವುದಕ್ಕೆ ಬಂದಿದ್ದಾಳೆ ಸೀಮಾ. ಸೀಮಾ ಶರು ರಿಯಲ್ ಆಟ ಶುರು ಮಾಡ್ಕೋತಿದ್ದಾರೆ. ಇದರ ನಡುವೆ ಅಬ್ಬಕ್ಕನ ಎಂಟ್ರಿ ಆಗ್ತಿದ್ಯಾ? ಈ ಕಡೆ ದತ್ತ ಇನ್ನಿಲ್ಲ ಅನ್ನೋ ವಿಷಯನ ಕೇಳ್ತಿದ್ದಾಗೆ ಆಶ್ರಮದಿಂದ ವಾಪಸ್ ಆಗ್ಬಿಡ್ತಾರೆ ಅಬ್ಬಕ್ಕ. ದೃಷ್ಟಿ ಮತ್ತೆ ದತ್ತ ಕಾಣ್ ಸಿಗದೇ ಇರಬೇಕಿದ್ರೆ ಇಲ್ಲಿ ಶರು ದತ್ತ ಮತ್ತೆ ದೃಷ್ಟಿಗೆ ಶ್ರದ್ಧಾಂಜಲಿಯನ್ನೇ ಅರ್ಪಿಸೋಕೆ ಮುಂದಾಗ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.